ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. Gadag ಜಿಲ್ಲೆ ರೋಣ ಪಟ್ಟಣದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಕಚೇರಿಯಲ್ಲಿ ಸುಮಾರು ಎರಡು ಮೂರು ವರ್ಷಗಳಿಂದ ತಾಲೂಕು ಪಂಚಾಯಿತಿ ಕಮಿಟಿ ಇಲ್ಲದಿದ್ದರೂ ಸಹ ಕಾಮಗಾರಿಗಳನ್ನು ತುಂಡು ಗುತ್ತಿಗೆ ಮಾಡಿ ತಮಗೆ ಬೇಕಾದ ಗುತ್ತಿಗೆದಾರರಿಗೆ ನೀಡುತ್ತಿದ್ದಾರೆ. ತಾಲೂಕು ಪಂಚಾಯಿತಿಗೆ ಬರುವ ಕಾಮಗಾರಿಗಳನ್ನು ಟೆಂಡರ್ ಕರೆದು ಕೆಲಸ ನೀಡುತ್ತಿದ್ದಾರೆ. ಆದರೆ ಎರಡು ಇಲಾಖೆಗಳು ಒಂದೇ ಜಾಗದಲ್ಲಿ ಇದ್ದರೂ ಕಾಮಗಾರಿ ಹಂಚಿಕೆ ಮಾಡಲು ನರಗುಂದ ಭಾಗಕ್ಕೆ ಇರುವ ಷರತ್ತುಗಳೇ ಬೇರೆ, ರೋಣ ಭಾಗಕ್ಕೆ ಇರುವ ಷರತ್ತುಗಳೇ ಬೇರೆ. ಸರ್ಕಾರದ ಆದೇಶಗಳನ್ನು ಗಾಳಿಗೆ ತೂರಿ ತಮಗೆ ಬೇಕಾದ ಹಾಗೆ ಮತ್ತು ಗುತ್ತಿಗೆದಾರರಿಗೆ ಅನುಕೂಲವಾಗುವಂತೆ ಎಸ್ಟಿಮೇಟ್ ತಯಾರಿಸಿಕೊಂಡು ಕಾಮಗಾರಿ ನಿರ್ವಹಿಸುತ್ತಿದ್ದಾರೆ. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗದಲ್ಲಿ ಸಂಜೆ ಆದರೆ ಸಾಕು, ಕಾರುಗಳಲ್ಲಿ ಆಫೀಸಿನ ಹಿಂದುಗಡೆ ಯಾರಿಗೂ ಕಾಣದ ಹಾಗೆ ಹಣದ ವ್ಯವಹಾರಗಳು ನಡೆಯುತ್ತವೆ. ಇದಕ್ಕೆ ಅಂತ ಕಚೇರಿಯಲ್ಲಿ ಒಬ್ಬ ಕಿಂಗ್ ಪಿನ್ ಇದ್ದಾನೆ. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗದಲ್ಲಿ ಇವರೇ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿದ್ದಾರೆ. ಅಲ್ಲಿರುವ ಕಿಂಗ್ ಪಿನ್ ಹುದ್ದೆ ಸಣ್ಣದು, ಆದರೆ ಇಡೀ ಕಚೇರಿಯೇ ಅವರ ಕಪಿಮುಷ್ಟಿಯಲ್ಲಿದೆ. ಆ ಕಚೇರಿಯಲ್ಲಿ ಇವರಿಗೆ ಇರುವ ಹುದ್ದೆಗಳು ಬೇರೆ, ಇವರು ಮಾಡುವ ಕೆಲಸಗಳೇ ಬೇರೆ. ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನವಾಗಬೇಕಾಗಿದೆ ಲೋಕಾಯುಕ್ತ ಅಧಿಕಾರಿಗಳು. Bheem Dhwani News seven.
ಇಲ್ಲಿ ಯಾಕೆ ಕುಂತೀರಿ?
ನಮ್ಮ ಕಂಪ್ಯೂಟರ್ ಒಳಗೆ ಮತ್ತೆ ವರ್ಕ್ ಮಾಡ್ಬೇಕಲ್ರಿ ನಾವು.
ನೀವು ಮಾಡ್ತೀರನ?
ನಾವು ಮಾಡೋದ್ರಿ.
ಎಬ್ಬಿಸಿ ಕಳ್ಸಿದ್ರಿ ಈಗ ಅವನ್ನ, ಹೌದಲ್ಲ? ಅವ್ನ ಎಬ್ಬಿಸಿ ಕಳ್ಸಿ ನೀವು ಮಾಡಕ್ಕೆ ಕುಂತೀರಿ.
ಇಲ್ಲ ಇಲ್ಲ ಇಲ್ಲ, ಮಾಹಿತಿ
ಹ್ಞೂ, ಆಯ್ತಾ, ಕುಂದ್ರ ಕುಂದ್ರಿ ನೀವು. ಎದರಿದ್ರೆ ಏನು ಮಾಡಿದ್ರಿ ನಮಗೆ?
ಏ ನಾವೇ
ಮತ್ತು ಅವನ್ನ ಯಾಕೆ ಎಬ್ಬಿಸಿ ಕಳ್ಸಿದ್ರಿ?
ಅವ ಹೊರಗೆ ಹೋಯ್ತೇನೆ ರೀ.
ಹಾಂ, ಏ ಕರಿ ಅವ್ನು, ಕರಿಯಪ್ಪ.
ನಾನು
ಏ ಬಾರಲ್ಲ.
ಬರ್ರಿ ಅಣ್ಣ ರೀ.
ಬಾ ಕುಂದ್ರ ಅಂದ್ರೆ ಮಾಡಣ.
ಮತ್ತು ನೀ ನೀವು ಯಾಕೆ ಕುಂದಿರ್ತೀರಿ? ಬಾರಪ್ಪ ತಮ್ಮ, ಬಾ.
ಈಗ ನಿಮ್ಮನ್ನ ಅವರೇ ಸರ್, ನೀವೇ ಎದ್ದುಗ್ರಿ.